ಬಂಧುಗಳೇ ನಮಸ್ಕಾರ, ನಾನು ಪ್ರಮೋದೇಶ್, ಮಂಡ್ಯ ಜಿಲ್ಲಾ ಘಟಕದ ಯುವ ಘಟಕದ ಅಧ್ಯಕ್ಷ. ಇವತ್ತು ನನ್ನ ಜೊತೆ ನಾಗಮಂಗಲದ ಅಧ್ಯಕ್ಷರಾದಂಥ ಮಂಜುನಾಥ್ ಅವರು, ಹಾಗೆ ಯುವ ಘಟಕದ ಕಾರ್ಯದರ್ಶಿ ದೀಪಿಕಾ ಮೇಡಮ್ ಅವರು, ಹಾಗೆ ನಾಗಮ್ಮ ಅಂತೇಳಿ ಪಕ್ಷದ ಸೈನಿಕರು, ಆಮೇಲೆ ಮದ್ದೂರು ತಾಲೂಕು ಅಧ್ಯಕ್ಷ ಮಾದೇವ್ ಕುಳಗೇರಿ ಅವರು. ಈ ಸಂದರ್ಭದಲ್ಲಿ ನಾವು ಬಂದಿರುವಂಥದ್ದು ಮಂಡ್ಯ ಜಿಲ್ಲಾ ಲೋಕಾಯುಕ್ತ ಇಲಾಖೆಗೆ ಬಂದಿದ್ದೀವಿ. ಏನಪ್ಪ ವಿಷಯ ಅಂತಂದರೆ, ಮಂಡ್ಯ ಜಿಲ್ಲೆಯಲ್ಲಿ ಕೆಲವು ಸರ್ಕಾರಿ ಕಚೇರಿಗಳಲ್ಲಿ ರಾಜಾರೋಷವಾಗಿ ನೇರವಾಗಿ ಲಂಚ ಕೇಳುವಂಥ ಕೆಲವೊಂದು ಪ್ರಕರಣಗಳು ನಮಗೆ ಕೇಳಿದ್ದೀವಿ. ಜೊತೆಗೆ ನಕಲಿ ಬಿಲ್ಲನ್ನು ಸೃಷ್ಟಿಸುವಂಥದ್ದು, ಕಂದಾಯಗಳನ್ನ ವಸೂಲಿ ಮಾಡಿ ತೆರಿಗೆ ಹಣ ಏನಿದೆ ಅದನ್ನು ದುರ್ಬಳಕೆ ಮಾಡ್ಕೊಳ್ತಾ ಇರುವಂತಹ ಸರ್ಕಾರಿ ಅಧಿಕಾರಿಗಳು, ಕೆಲವು, ಎಲ್ಲ ಅಂತಲ್ಲ, ಕೆಲವು ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಸ್ವಲ್ಪ ಗಮನ ಹರಿಸಬೇಕು. ಲೋಕಾಯುಕ್ತ ಸ್ವಲ್ಪ ಭ್ರಷ್ಟಾಚಾರ ಮಾಡ್ತಿರುವಂಥವ್ರನ್ನ ಅವ್ರ ಮೇಲೆ ಕಾನೂನು ಶಿಸ್ತುಬದ್ಧ ಕ್ರಮವನ್ನು ಜರುಗಿಸಬೇಕು ಅನ್ನೋಂಥ ಒಂದು ಮನವಿ ಪತ್ರವನ್ನು ಇಲ್ಲಿರುವಂಥ ಅಧೀಕ್ಷಕರು ಯಾರಿದ್ದಾರೆ, ಸುರೇಶ್ ಬಾಬು ಅಂತ ಏನು SP ಅವರು ಇದ್ದಾರೋ ಅವರಿಗೆ ನಾವು ಒಂದು ಮನವಿ ಪತ್ರವನ್ನು ಸಲ್ಲಿಸಬೇಕು ಅಂತ ಲೋಕಾಯುಕ್ತಕ್ಕೆ ಬಂದಿದ್ದೀವಿ. ಇದನ್ನ ಅವರ ಗಮನಕ್ಕೆ ತರುವಂಥ ಕೆಲಸಗಳನ್ನ ಮಾಡ್ತೀವಿ.
ಅಲ್ಲಿ ಅಲ್ಲಿ ಸರ್.
ಅಲ್ಲಿದ್ದೀರಾ? ನಮಸ್ತೆ, ಒಂದು ದೂರನ್ನ ಸಲ್ಲಿಸಬೇಕಿತ್ತು SP ಅವರಿಗೆ. ಈಗ
ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಊಟ ಮಾಡಿ.
ಊಟ ಮಾಡ್ತಿದ್ದೀರಾ? ಓಕೆ, ಅವ್ರಿಗೆ ತಿಳಿಸಿ. ಈಗ ನಾವು ಲೈವ್ ಇರುತ್ತೆ, ಒಳಗಡೆ ಬರೋದೇ ಇಲ್ಲ, ಅವ್ರು ಬರ್ತಾರ ನಾನು ಅವ್ರ ಗಮನಕ್ಕೆ ತಂದಿದ್ದೀನಿ.
ಏನು ವಿಡಿಯೋ ರೆಕಾರ್ಡ್?
ಹಾಂ, ಫೇಸ್ಬುಕ್ ಲೈವ್ ಇರುತ್ತೆ, ಅವ್ರಿಗೆ ತಿಳಿಸಿ.
ಎಲ್ಲಿಂದ ಬಂದಿದ್ದೀರಾ ನೀವು?
KRS ಪಕ್ಷ, ನಾವು ಮಂಡ್ಯ ಜಿಲ್ಲಾ ಪದಾಧಿಕಾರಿಗಳು.
ಕೂತ್ಕೊಳ್ಳಿ.
ಓಕೆ ಮೇಡಮ್, ಅವರು ಊಟ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಓಕೆ, ಸಮಯ ಕೊಡೋಣ, ಅವ್ರು ಊಟ ಮಾಡಲಿ.
ನೀವು ಲೈವ್ ತಗೋಬೇಡಿ ಇದನ್ನೆಲ್ಲ.
ಇಲ್ಲ ಮೇಡಮ್, ಒಂದು ನಿಮಿಷ, ಒಂದು ನಿಮಿಷ, ಏನು ಸಮಸ್ಯೆ ಇಲ್ಲ, ದಯವಿಟ್ಟು ಸುಮ್ಮನೆ.
ಇಲ್ಲ, ನೀವು ತಗೋಬಾರ್ದು ಹಾಗೆಲ್ಲ.
ಓಕೆ ಮೇಡಮ್, ಆಯಿತು, ಅದನ್ನು ಎಂಡ್ ಮಾಡ್ತಾ ಇದ್ದೀನಿ, ಓಕೆ, ಅವ್ರು ಊಟ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದಾದ ನಂತರ ಅವ್ರ ಊಟದ ಬಂದ ಸಂದರ್ಭದಲ್ಲಿ ನೋಡೋಣ, ಅವಕಾಶ ಕೊಟ್ಟರೆ ನಾವು ಒಳಗಡೆ ಬರ್ತೀವಿ, ಇಲ್ಲ ಅಂತಂದರೆ ಅವರೇ ಆಚೆ ಬಂದು ಈ ಮನವಿ ಪತ್ರವನ್ನು ಸಲ್ಲಿಸಲಿ. ನಾವು ಇದೇನಿದೆ ವಿಚಾರವನ್ನು ಅವ್ರಿಗೆ ತಿಳಿಸಿ ಈ ಮನವಿ ಪತ್ರವನ್ನು ಅವರು ಕೊಡುವಂಥ ಕೆಲಸಗಳನ್ನ ಮಾಡ್ತೀವಿ. ನೆಕ್ಸ್ಟು ಅವ್ರು ಬಂದಂಥ ಸಂದರ್ಭದಲ್ಲಿ ನಾವು ಮತ್ತೆ ಲೈವ್ ಸ್ಟಾರ್ಟ್ ಮಾಡ್ತೀವಿ. ಧನ್ಯವಾದಗಳು. ಇವತ್ತು ನಾವೇನು ಸರ್ಕಾರಿ ಕಚೇರಿಗೆ ಸಂಬಂಧಪಟ್ಟಂಗೆ ಅಧಿಕಾರಿಗಳು ಯಾರಾದರೂ ಭ್ರಷ್ಟಾಚಾರ ಮಾಡ್ತೀವಿ ಅಂತಂದರೆ ಬಹುತೇಕ ನಾವು ನೋಡಿದ್ದೀವಿ ಕೆಲವು ಕಡೆ ಈಗ ಕೇಳಿರುವಂಥವ್ರ ವಿರುದ್ಧವಾಗೂ ನಾವು ಇಲ್ಲಿ ಬಂದು ಲೋಕಾಯುಕ್ತಕ್ಕೆ ದೂರನ್ನು ಸಲ್ಲಿಸಿದ್ದೀವಿ. ಒಂದಷ್ಟು ಸಾಕ್ಷ್ಯಾಧಾರಗಳನ್ನ ಇಟ್ಟು SP ಅವ್ರಿಗೆ, ಇಲ್ಲೇನು ಅಧೀಕ್ಷಕರು ಇದ್ದಾರೋ ಲೋಕಾಯುಕ್ತ ಅಧೀಕ್ಷಕರು, ಅವರಿಗೆ ನಾವು ದೂರನ್ನು ಸಲ್ಲಿಸಿದ್ದೀವಿ. ಏನಿಲ್ಲ, ಆದರೆ ಹೋದ ಸಂದರ್ಭದಲ್ಲಿ ನಾವು ಒಳಗಡೆ ಹೋದ ಸಂದರ್ಭದಲ್ಲಿ ಅವ್ರು ಊಟ ಮಾಡ್ತಿದ್ರು. ಆ ಕಾರಣ ನಾವು ಮತ್ತೆ ಲೈವ್ ಬರ್ತೀವಿ ಅಂತ ಹೇಳಿದ್ರು. ಅದಾದ ಬಳಿಕ ಲೈವ್ ಏನೋ ಬೇಡ ಅನ್ನೋ ಥರದಲ್ಲಿ ಸ್ವಲ್ಪ ಚರ್ಚೆ ನಡೀತು. ಏನು ಸಮಸ್ಯೆ ಏನಿಲ್ಲ, ನಮಗೆ ಕೆಲಸ ಆಗಬೇಕು, ಅದನ್ನು ನಾವು ಮಾಡಿದ್ರು. ಅವರು ಏನು ವಿನಯದಿಂದ ನಡ್ಕೊಳ್ರು, ಅದರಲ್ಲಿ ಏನು ನಮಗೇನೋ ಒಂದು ಅಸಮಾನತೆ ಏನಿಲ್ಲ. ನಮ್ಗಾಗಬೇಕಾಗಿರೋದು ಇಷ್ಟೇ, ನಮ್ಮ ಇಡೀ ರಾಜ್ಯದಲ್ಲಿ ಯಾವುದೇ ಸರ್ಕಾರಿ ಅಧಿಕಾರಿಗಳಾದ್ರೂ ಸರಿ ಲಂಚ ತೆಗೆದುಕೊಳ್ಳದೇನೆ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು ಅನ್ನೋಂಥ ಒಂದು ಉದ್ದೇಶದಿಂದ ನಾವು ಬಂದಿರುವಂಥದ್ದು. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ನಿರಂತರವಾಗಿ ಅದ್ರ ವಿರುದ್ಧವಾಗಿ ಹೋರಾಡ್ತಾ ಇದೆ. ಈ ಬಳಿಕ ಮಂಡ್ಯ ಜಿಲ್ಲೆಯಲ್ಲಿ ಕೆಲವು ಭ್ರಷ್ಟ ಅಧಿಕಾರಿಗಳಿಗೆ ಅದು ಎಚ್ಚರಿಕೆ ಆಗಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಕೆಲವೊಂದು ದಾಖಲೆ ಸಮೇತ ನಾವೀಗ ಲೋಕಾಯುಕ್ತಕ್ಕೆ ಸಲ್ಲಿಸಿದ್ದೇವೆ. ಅದನ್ನ ಒಂದು ನಿಯಮಬದ್ಧವಾಗಿ ಏನಿದೆ ನಿಯಮಾವಳಿ ಅನುಸಾರವಾಗಿ ನಾವೊಂದಷ್ಟು ಎಲ್ಲ ದಾಖಲೆಗಳನ್ನ ಕೊಡ್ತಾ, ಅದ್ರ ಜೊತೆಗೆ ಇವ್ರದ್ದು ಲೋಕಾಯುಕ್ತದಲ್ಲಿ ಏನಿರುತ್ತೆ ಅದನ್ನೆಲ್ಲ ನಾವು ಅವರ ಒಂದು ಏನಿದೆ ಲೆಟರ್ಗೆ ಅದನ್ನೆಲ್ಲ ನಾವು ಬರೆದು ಸಮಸ್ಯೆಗಳನ್ನ ಅವ್ರಿಗೆ ಕೊಟ್ಟು ಬಂದಿದ್ದೇವೆ. ಅವರು ಪ್ರಾಮಾಣಿಕವಾಗಿ ಖಂಡಿತವಾಗ್ಲೂ ನಾವು ಇದನ್ನ ತ್ವರಿತ ರೀತಿಯಲ್ಲಿ ನಾವು ಅದನ್ನ ಸೂಕ್ಷ್ಮವಾಗಿ ತನಿಖೆ ಮಾಡಿ ಅದನ್ನ ಮಾಡ್ತೀವಿ ಅನ್ನೋ ಥರದಲ್ಲಿ ಹೇಳಿದ್ದಾರೆ. ನಂಬಿಕೆ ಇದೆ, ಮಾಡ್ತಾರೆ ಅನ್ನುವಂಥ ಭರವಸೆ ನಮಗಿದೆ. ಈ ಭರವಸೆಯನ್ನ ನಾವು ದಿಟ್ಟವಾಗಿ ಮನಸ್ಸಲ್ಲಿಟ್ಟು ಖಂಡಿತವಾಗಿ ಮುಂದಿನ ದಿನದಲ್ಲಿ ಯಾರೇ ಅಧಿಕಾರಿ ಆದ್ರೂ ಸರಿಯೇ ಭ್ರಷ್ಟಾಚಾರಕ್ಕೆ ಸಿಲುಕಾಕಿ ಗೌರವವನ್ನ ಕಳೆದುಕೊಳ್ಳೋ ರೀತಿಲಿ, ನಿಮ್ಮ ಹುದ್ದೆಗೆ ಧಕ್ಕೆ ತರುವಂತ ರೀತಿಲಿ ನೀವು ಮಾಡ್ಕೊಳ್ಬಾರ್ದು. ದಯಮಾಡಿ ಪ್ರಾಮಾಣಿಕವಾಗಿ ಸಾಕು, ನಿಮ್ಗೆ ಸಂಬಳ ಏನ್ ಬರ್ತಿದೆ ಅದೇ ಸಾಕು. ಅದನ್ನ ಬಿಟ್ಟು ಇದರದ ಗಿಂಬಳದಲ್ಲಿ ನೀವು ಕೈ ಒಡ್ಡಿ ನಿಮ್ಮ ಕೆಲಸಕ್ಕೆ ಹಾಳು ಮಾಡ್ಕೊಂಡು ನಿಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ಬೇಡಿ, ಜೈಲ್ಗೆ ಹೋಗುವಂತ ಕೆಲಸಗಳನ್ನ ಮಾಡ್ಕೊಳ್ಬೇಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಓಕೆ, ಸಾಕು, ಇನ್ನೇನಿಲ್ಲ. ಅಧೀಕ್ಷಕರು ಬಹಳ ವಿನಯದಿಂದ ನಡ್ಕೊಂಡಿದ್ದಾರೆ. ಜನಸಾಮಾನ್ಯರು ಯಾರೇ ಇದ್ರು ಸರಿಯೇ ಒಂದ್ ರೀತಿಲಿ ನಿಮ್ಮ ಹತ್ರ ಅಧಿಕಾರಿಗಳು ಸೌಂಡ್ ಕೇಳ್ತಾರೆ ಹತ್ರ ಬನ್ನಿ, ಸೌಂಡ್ ಕೇಳ್ತಾರೆ ಹತ್ರ ಬನ್ನಿ. ಅಧಿಕಾರಿಗಳು ನಿಮ್ಮ ಹತ್ರ ಲಂಚ ಕೇಳಿದ್ರೆ ಅದ್ರದ್ದು ನನಗೆ ವಿಡಿಯೋ ಕೊಡದೇ ಇದ್ರು ಸರಿಯೇ ನನಗೊಂದು ಆಡಿಯೋ, ಅವ್ರು ನಿಮ್ಮ ಹತ್ರ ಎಷ್ಟು ಬೇಡಿಕೆ ಇಡ್ತಾರೆ ಅನ್ನುವಂಥದ್ದು ಒಂದು ಸ್ವಲ್ಪ ಅವಧಿಯ ಒಂದು ಆಡಿಯೋವನ್ನ ರೆಕಾರ್ಡ್ ಮೂಲಕ ನನಗೆ ಕೊಟ್ಟರೆ ಸಾಕು, ನನಗೆ ಬೇರೆ ಏನು ಬೇಕಾಗಿಲ್ಲ. ಅದನ್ನ ದಯವಿಟ್ಟು ನೀವು ಮಾಡಿ ಅನ್ನೋ ಥರದಲ್ಲೂ ನಮ್ಗೆ ಹೇಳಿದ್ದಾರೆ. ಖಂಡಿತವಾಗ್ಲೂ ನಾವು ಮುಂದಿನ ದಿನದಲ್ಲಿ ಮಾಡ್ತೀವಿ. ಮತ್ತೆ ಈ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲಾ ಏನಿದೆ, ಮಂಡ್ಯ ಜಿಲ್ಲಾ ವ್ಯಾಪ್ತಿಗೆ ಸಂಬಂಧಪಟ್ಟಂತಹ ಸರ್ಕಾರಿ ಅಧಿಕಾರಿಗಳಿಗೆ, ವಿಶೇಷವಾಗಿ ಭ್ರಷ್ಟಾಚಾರ ಮಾಡ್ತಾ ಇರುವಂತಹ ಅಧಿಕಾರಿಗಳಿಗೆ ನಾನು ಹೇಳುವಂಥದ್ದು, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇಷ್ಟು ದಿನ ಈ ಟಿ ಶರ್ಟ್ನಲ್ಲಿ ಸಹ ನಿಮ್ಮ ಕಚೇರಿಗೆ ಬರ್ತಿತ್ತು, ನಿಮ್ಮ ಭ್ರಷ್ಟಾಚಾರ ತರವನ್ನ ಬೀದಿಗೆ ತರ್ತಿತ್ತು. ಆದ್ರೆ ಇನ್ನು ಮುಂದೆ ಈ ಬಟ್ಟೆಯನ್ನ ಕಳಚಿಟ್ಟು ನಾವು ಸಿವಿಲ್ ಡ್ರೆಸ್ನಲ್ಲೂ ಬರುವಂತ ಕೆಲಸಗಳನ್ನ ಮಾಡ್ತೀವಿ. ಯಾಕೆಂದ್ರೆ ನೀವು ಮಾಡ್ತಾ ಇರುವಂತದ್ದು ನಮ್ಮ ಪಕ್ಷದ ಟಿ ಶರ್ಟ್ ಕಂಡ್ರೆ ಇವರು KRS ಪಕ್ಷದವರು ಭ್ರಷ್ಟಾಚಾರಿಗಳ ವಿರುದ್ಧವಾಗಿ ಹೋರಾಟ ಮಾಡ್ತಾ ಇರುವಂತವ್ರು ಸ್ವಲ್ಪ ನೀವು ನುಂಗ್ತಿದ್ರಿ, ನೀವು ಕೇಳ್ತಿದ್ರಂತನ ನುಂಗ್ತಿದ್ರಿ. ಆದ್ರೆ ಸಿವಿಲ್ ಡ್ರೆಸ್ನಲ್ಲಿ ಬಂದಾಗ ನೀವು ಕಕ್ಕಳ್ತೀರಿ ಅದನ್ನ. ಅದಕ್ಕೆ ನೀವು ಅನುವು ಮಾಡ್ಕೊಡ್ಬಾರ್ದು. ದಯವಿಟ್ಟು ಬದಲಾಗಬೇಕು. ಸಾಕು. ನೀವು ಇಷ್ಟು ದಿವಸ ಕೆಲವರು ಏನು ಭ್ರಷ್ಟಾಚಾರ ಮಾಡ್ಕೊಂಡು ಜನಗಳ ಆ ಗಿಂಬಳದಲ್ಲಿ ಜೀವನ ಮಾಡಿದ್ದು ಸಾಕು. ಕೆಲವು ಅಧಿಕಾರಿಗಳು, ಎಲ್ರಿಗೂ ಅಲ್ಲ, ಕೆಲವು ಅಧಿಕಾರಿಗಳು ಅದನ್ನ ಇನ್ಮೇಲಾದ್ರೂ ಬದಲಾಯಿಸ್ಕೊಂಡು ಉತ್ತಮವಾದ ರೀತಿಯಲ್ಲಿ ಕೆಲಸ ಮಾಡಿ. ಇಲ್ಲ ಅಂತಂದ್ರೆ ನಿಮ್ಮನ್ನ ಕಡ್ಡಾಯವಾಗಿ ನಾವು ಲೋಕಾಯುಕ್ತದ ಮುಂದೆ ತಂದು ನಿಲ್ಲಿಸ್ತೇವೆ, ನಿಮ್ಮನ್ನ ಬಟ್ಟೆ ಬಿಚ್ಚಿ ಮನೆಗೆ ಓಡಿಸ್ತೇವೆ. ಇದನ್ನ ಏನು ಇದಕ್ಕೆ ಅವಕಾಶ ಮಾಡ್ಕೊಡ್ಬಾರ್ದು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಧನ್ಯವಾದಗಳು.